ದೇವೇಗೌಡರು ಕುಟುಂಬನೇ ಮುಣುಗಿಸ್ಬೇಕು ಅಂತ ಹೊರಟೋರು ಯಾರು ಒಪ್ಲಿ ಬಿಡಲಿ ದೇವೇಗೌಡರು ಒಕ್ಕಲಿಗ ಜನಾಂಗದ ಸರ್ವೋಚ್ಚ ನಾಯಕರು ನಾವು ಒಪ್ಪದೆ ಇರ್ಬೋದು ಇನ್ನೊಬ್ರು ಒಪ್ಪದೆ ಇರ್ಬೋದು ಒಪ್ ನಾವು ಒಪ್ಪೋದು ಇನ್ನೊಬ್ಬರು ಒಪ್ಪ ಆದರೆ ಸರ್ವೋಚ್ಚ ನಾಯಕರು ಅವರಿಗೆ ಮಾನ ಮರ್ಯಾದೆ ತೆಗಿಯುವಾಗ ಆ ಒಕ್ಕಲಿಗತನ ಎಲ್ಲೋಗಿತ್ತು ಅವಾಗೂ ರಿಯಾಕ್ಟ್ ಮಾಡಬೇಕಾಯ್ತಲ್ಲ ಇವರೆಲ್ಲ ಒಂಥರ ಗೋಸಂಬೆಗಳು ಅವ್ರಿಗೆ ಯಾವಾಗ ಬೇಕೋ ಅವಾಗ ಒಕ್ಕಲಿಗಿರು ಬ್ಯಾಡೋ ಅಲ್ಲ ಮಾಡಲಿ ಹಂಗಾರೆ ಈಗ ಅಷ್ಟು ಒಕ್ಕಲಿಗರ ಮೇಲೆ ಪ್ರೀತಿ ಇದ್ದರೆ ಸಿದ್ದರಾಮಯ್ಯ ತೆಗೆದು ಮಾಡಲಿ ಅತಿ ನಾನು ಒಕ್ಕಲಿಗ ಒಕ್ಕಲಿಗ ಅಂತಾರಲ್ಲ ಸಿದ್ದರಾಮಯ್ಯ ತೆಗೆದು ಮಾಡ್ಲಿ ಒಕ್ಕಲಿಗಿರನ್ನ ಆ ಒಕ್ಕಲಿಗಿರ ನಾಯಕರೇನ್ ಹೋಗಿದ್ರಲ್ಲ ಅವ್ರು ಶಿಫಾರಸ್ ಮಾಡ್ಬೇಕು ನಾನು ಯಾಕೆ ಮಾಡ್ಲಿ ನಾನು ಯಾಕೆ ಮಾಡ್ಲಿ ಓ ಬೇಕಾದಷ್ಟು ಜನ ಅವರಲ್ಲ ಒಕ್ಕಲಿಗಿರಿ ಅಷ್ಟು ಜನ ಅವ್ರು ಹತ್ತೆರಡು ಜನ ಇದ್ದಾರೆ ಒಕ್ಕಲಿಗ ನಾಯಕರು ಎಲ್ಲರೂ ಎಲ್ಲರೂ ಆಸ್ಪರೆಂಟ್ಗಳೇ ಈಗ ಆರು ಜನ ಟವಲ್ ನೋಡಿರಿ ಆರು ಜನ ಟವಲ್ ಹಾಕಿದ್ದಾರೆ ಈಗ ಆಲ್ರೆಡಿ ಅದರಲ್ಲಿ ಅಷ್ಟು ಜನ ಒಕ್ಕಲಿಗಿರು ಅಂದ್ರೆ ಇನ್ನೊಂದು ಐದಾರು ಜನ ಒಕ್ಕಲಿಗಿರು ಸೇರ್ಕಂತಾರೆ ಹಾಕ್ಲಿ ಅಕ್ಕಲಿಗಿರ್ ಮೇಲೆ ಅಷ್ಟು ಪ್ರೀತಿ ಇದ್ದರೆ ಮಾಡ್ಲಿ ಒಂದು ಸಭೆಯಲ್ಲಿ ಹೇಳಿದರು ಹಿಂದೆ ಒಬ್ರು ನಾಯಕರು ಕಾಂಗ್ರೆಸ್ ನಾಯಕರು ಚುನಾವಣೆಗೆ ಎಮ್ ಎಲ್ ಎ ಚುನಾವಣೆಗೆ ಮುಂಚೆ ನನಗೆ ಪೆನ್ನು ಪೇಪರ ಸಹಿ ಹಾಕೋಕ್ಕೆ ನೀವು ಒಕ್ಕಲಿಗಿರೋ ಅವಕಾಶ ಮಾಡಿಕೊಡಿ ಎಲ್ಲರಿಗೂ ಮಾಡಿಕೊಟ್ಟಿದ್ರ ನನಗೊಂದು ಒಂದು ಅವಕಾಶ ಕೊಡಿ ಅಂತ ಕೇಳ್ತಾನೆ ಅವರು ಅಪ್ಪ ಪೆನ್ನು ಪೇಪರ್ ಹಿಡ್ಕೊಂಡು ಎಲ್ಲ ಕಡೆ ಈಗ ಇದಕ್ಕೂ ಹೋಗಿದ್ದಾರೆ ಎಲ್ಲಿ ಅಮೇರಿಕಾಗೂ ಹೋಗಿದ್ದಾರೆ ಪೇಪರ್ ಪೆನ್ ಹಿಡ್ಕೊಂಡು ಅವ್ರು ಕೇಳ್ತಾನೆ ಇದಾರೆ ಒಕ್ಕಲಿಗರ ನಾಯಕರು ಅಲ್ಲ ಅವರು ಒಕ್ಕಲಿಗರು ಅಲ್ಲ ಪೆನ್ನು ಪೇಪರ್ ಹಿಡ್ಕೊಂಡು ಪಾಪ ಎಕ್ಸಾಮ್ ಬರೆಯಕ್ಕೆ ದಿನನಿತ್ಯ ಓಡಾಡ್ತಾನೆ ಅವ್ರೆ ಎಕ್ಸಾಮ್ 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 ಅಂತ ನೀ ಯಾಕೆ ಅವ್ರನ್ನ ಒಕ್ಕಲಿಗರನ್ನ ಮಾತಾ ಇಲ್ಲ ಅವ್ರ ಬಗ್ಗೆ ಮಾತಾಡ್ಲಿ ಹೇಳಿ ಅವಾಗ ನಿಮ್ಮ ನಾಯಕತ್ವ ಗೊತ್ತಾಗೋದು ಸುಮ್ಮನೆ ಎಲ್ಲ ಹೋಗಿ ಅರ್ಜಿ ಕೊಟ್ಬಿಟ್ರೆ ಎಲ್ಲ ನಾಯಕತ್ವ ಗೊತ್ತಾಗೋದು